ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಅರವತ್ತಾರು. ವೇದಾಂತ್, ನಿನ್ನ ನೋಡಿದ್ರೆ ಈಗಲೂ ಒಳ್ಳೆ ಮದುವೆ ಗಂಡಿನ ಹಾಗೆ ಕಾಣ್ತೀಯಾ. ಅವನು ಜೋರಾಗಿ ನಕ್ಕು. ಹಾಗಾದ್ರೆ ಟ್ರೈ ಮಾಡ್ಲಾ ಎಂದವನು ಅವಳ ಕಿವಿಯತ್ತ ಬಾಗಿ ಕಿವಿಯ ಮೆದುವಿಗೆ ಮುತ್ತಿಡುತ್ತಾ ಪಿಸು ದನಿಯಲ್ಲಿ ಹೇಳಿದ, ಸಾನು, ಮದುವೆಗಲ್ಲ, ಮೊದಲ ರಾತ್ರಿಗೆ ರೆಡಿಯಾಗ್ತೀಯಾ? ಅವನ ಕಣ್ಣಲ್ಲಿ ಮಿಂಚುತ್ತಿದ್ದ ತುಂಟತನ. ಆ ಪ್ರಶ್ನೆಗೆ ಲಜ್ಜೆಯಿಂದ ತಲೆ ತಗ್ಗಿಸಿದಳು ಸನ್ನಿಧಿ. ಸನ್ನಿಧಿಯ ಕಣ್ಣಲ್ಲಿ ನೀರು ಕಂಡು ಅವನ ಹೃದಯ ದ್ರವಿಸಿತ್ತು. ಸಾನು, ಮತ್ಯಾಕೆ ಈ ಕಣ್ಣಲ್ಲಿ ನೀರು ಬಂತು? ನಿನ್ನ ಮನಸ್ಸಿಗೆ ನೋವಾಗಿರೋದಕ್ಕೆ ಅಲ್ವಾ? ತನ್ನ ಬಲವಂತಕ್ಕೆ ಮಣಿದು ಅವಳು ಒಲ್ಲದ ಮನಸ್ಸಿನಿಂದ ಒಪ್ಪಿಗೆ ಒಪ್ಪಿಗೆ ಕೊಟ್ಟಿದ್ದಾಳೇನೋ ವೇದಾಂತ್ ಮನಸ್ಸೊಳಗೆ ಸಂಶಯವಿದೆ. ಆದ್ದರಿಂದ ಅವಳನ್ನು ಪ್ರಶ್ನಿಸಿದ್ದ. ಇಲ್ಲ ವೇದ್, ನಿನ್ನ ಪ್ರೀತೀನ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನೀನು ನನಗೆ ನಿನ್ನ ಜೀವನದಲ್ಲಿ ಕೊಟ್ಟಿರೋ ಸ್ಥಾನವನ್ನು ನೆನೆದು ನನ್ನ ಹೃದಯ ಮನಸ್ಸು ತುಂಬಿ ಬಂತು. ಅದು ಸಂತೋಷದ ಕಣ್ಣೀರು, ದುಃಖದ ಕಣ್ಣೀರಲ್ಲ. ನಿಜವಾಗ್ಲೂ ನಿನ್ನ ಗಂಡನಾಗಿ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ವೇದಾಂತ್ ಅವಳ ಪಕ್ಕದಲ್ಲಿ ಕೂತು ಮುಂಗುರುಳು ನೇವರಿಸಿ ಪ್ರೀತಿಯಿಂದ ಅವಳ ನೆತ್ತಿಗೆ ಹೂಮುತ್ತನ್ನಿತ್ತ. ಅವಳ ಕಾಲುಗಳನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡು. ವೇದಾಂತ್ನ ಅಧರಗಳು ಅವಳ ಮುದ್ದಾದ ಪಾದಗಳನ್ನು ಸೋಕಿದಾಗ ಒಮ್ಮೆಲೆ ಮೈಮೇಲೆ ಹೈವೋಲ್ಟೇಜ್ ಕರೆಂಟ್ ಪ್ರವಹಿಸಿದಂತಾಗಿತ್ತು ಸನ್ನಿಧಿಗೆ. ಅವಳು ತನ್ನ ಕಣ್ಣುಗಳನ್ನು ಭದ್ರವಾಗಿ ಮುಚ್ಚಿಕೊಂಡಳು. ಒಮ್ಮೆಲೆ ಅವಳ ಮೈ ಬೆಚ್ಚಗಾಗಿತ್ತು. ದೇಹವಿಡೀ ಮೃದುವಾಗಿ ಕಂಪಿಸುತ್ತಿರಲು ಆ ಮಂದ ಬೆಳಕಿನಲ್ಲಿ ಸರಿಯಾಗಿ ತೋರಿಸಲು ಸಾಧ್ಯವಿಲ್ಲವೆಂದರಿತವನು ದೊಡ್ಡ ದೀಪವನ್ನು ಬೆಳಗಿದ್ದ. ಅವನ ಕರಗಳು ಅವಳ ಪಾದಗಳನ್ನು ಸ್ಪರ್ಶಿಸಿದಾಗ ಅವಳ ಮೈ ರೋಮಾಂಚನವಾಗಿತ್ತು. ಸಾನು, ನಿನ್ನ ಕಾಲು ಎಷ್ಟು ಮುದ್ದಾಗಿ ಮೃದುವಾಗಿದೆ. ಅವನು ತುಂಬು ಆಸಕ್ತಿಯಿಂದ ತನ್ಮಯತೆಯಿಂದ ಕಾಲ್ಚೈನು ತೊಡಿಸತೊಡಗಿದ. ಬಳಿಕ ಅದರ ಸುತ್ತಲೂ ಅವನ ತುಟಿಗಳು ಮುತ್ತಿನ ಮಾಲೆಗಳನ್ನು ಪೋಣಿಸತೊಡಗಿದವು. ಅವನ ತುಟಿಗಳು ತನ್ನ ಕಾಲ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಿರಬೇಕಾದರೆ ಅವಳ ಮೈಮನಸ್ಸು ಎಲ್ಲವೂ ಹೂವಿನಂತೆ ಅರಳಿದವು. ಅವಳ ಮೈಯಲ್ಲಿ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಮಧುರ ಅನುಭವ. ವೇದಾಂತ್ಗಂತೂ ಇಂದು ತುಂಬಾ ಖುಷಿಯಾಗಿತ್ತು. ಆ ಕಾಲ್ಚೈನಿನ ಸುತ್ತಲೂ ಒಂದಿಂಚೂ ಬಿಡದೆ ಮುದ್ದಿಸುತ್ತಿರಬೇಕಾದರೆ ಅವನ ಹೃದಯದಲ್ಲೂ ಹೇಳಿಕೊಳ್ಳಲಾಗದ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಪುಳಕ. ತನ್ನವಳು ಯಾವುದೇ ಪ್ರತಿರೋಧವನ್ನು ಒಡ್ಡದಿರಲು ಅವನು ಮುಂದುವರಿದಿದ್ದ. ಸನ್ನಿಧಿಗೆ ತಡೆಯಲಾಗಲಿಲ್ಲ. ಅವಳು ಬಾಗಿ ಅವನ ನೆತ್ತಿಗೆ ಮುತ್ತಿಟ್ಟಿದ್ದಳು. ಆ ಮುತ್ತಿನಲ್ಲಿ ಅವಳು ತನ್ನೆಲ್ಲ ಪ್ರೀತಿಯನ್ನು ಧಾರೆ ಎರೆದು ಅವನ ನೆತ್ತಿಯ ಮೂಲಕ ಅವನ ದೇಹದೊಳಗೆ ರವಾನಿಸುತ್ತಿದ್ದಳೇನೋ ಎನಿಸಿತು ವೇದಾಂತ್ಗೆ. ಎರಡು ಕಾಲುಗಳಿಗೂ ಆಭರಣ ತೊಡಿಸಿ ಮುತ್ತಿಟ್ಟ ಬಳಿಕ ಸನ್ನಿಧಿ ಕೂಡ ತನ್ನ ಕಾಲಲ್ಲಿರುವ ಆಭರಣವನ್ನು ತನ್ಮಯತೆಯಿಂದ ನೋಡಿದಳು. ಅವಳು ಇಂದು ಸಂಪ್ರೀತಳಾಗಿದ್ದಳು. ನೋಡು, ಈಗ ನಿನ್ನ ಕಾಲಿನ ಬ್ಯೂಟಿ ಮೊದಲಿಗಿಂತ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿಯಾಗಿದೆ. ಯಾಕೆ ಗೊತ್ತಾ ಚಿನ್ನ ಎನ್ನುತ್ತಾ ಅವಳತ್ತ ನೋಡಿ ಕಣ್ಣು ಹೊಡೆದ ವೇದಾಂತ್. ಲಜ್ಜಾಭರಣ ಅವಳ ಮುಖವನ್ನು ಆವರಿಸಿತ್ತು. ಅವನ ಮುಖ ನೋಡಿದವಳ ಕಣ್ಣುಗಳಲ್ಲಿ ಎಂದೂ ಇಲ್ಲದ ವಿಚಿತ್ರವಾದ ಹೊಳಪು ಮೂಡಿತು. ಅದು ಅವಳ ಮೂಗಿನ ನತ್ತಿನಲ್ಲಿದ್ದ ವಜ್ರದ ಆಭರಣಕ್ಕಿಂತಲೂ ಜಾಸ್ತಿ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದವು ಅವಳ ನಯನದ್ವಯಗಳು. ಅವಳ ಕಣ್ಣು ಹೊಳಪಿನ ಮುಂದೆ ಯಾವ ವಜ್ರದ ಹೊಳಪೂ ಸಾಟಿಯಿಲ್ಲ ಎನಿಸಿತು ವೇದಾಂತ್ಗೆ. ಅದನ್ನು ಅವಳ ಮುಂದೆ ಹೇಳಿಯೂ ಬಿಟ್ಟಿದ್ದ. ಸಾನು, ನಿನ್ನ ಬರ್ತ್ಡೇಗೆ ವಜ್ರದ ಕಿವಿಯ ಆಭರಣ ಕೊಡಿಸೋಣ ಅಂತ ಇದ್ದೆ. ಆದ್ರೆ ನಿನ್ನ ಈ ಎರಡು ಕಣ್ಣುಗಳು ನನ್ ಮುಂದೆ ವಜ್ರದ ಹೊಳಪು ಕೂಡ ಮಸುಕು ಮಸುಕಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದೆಯಲ್ಲ ಏನ್ಮಾಡ್ಲಿ ಚಿನ್ನ ಒಲವಿನಿಂದ ಅವಳತ್ತ ನೋಡುತ್ತಾ ಕೇಳಿದಾಗ ಹೌದಾ ನೋಡ್ತೀನಿ ಎಂದು ಮಿರರ್ ಮುಂದೆ ಹೋಗಿ ನಿಂತವಳು ನಂಗೇನೂ ಹಾಗೆ ಅನ್ನಿಸ್ತಾ ಇಲ್ಲಪ್ಪ ಎಂದಾಗ ಹಿಂದಿನಿಂದ ಬಂದು ನಿಂತ ವೇದಾಂತ್ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳ ಹೆಗಲ ಮೇಲೆ ತನ್ನ ಗದ್ದ ಊರಿ ಅವಳ ಕೆನ್ನೆಗೆ ಕೆನ್ನೆ ಉಜ್ಜುತ್ತಾ ಅವಳ ಮುದ್ದಾದ ಕೆನ್ನೆ ರಂಗೇರುವುದನ್ನು ನೋಡುತ್ತಾ ಆ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದವನ ಮುಖವನ್ನೇ ನೋಡುತ್ತಿದ್ದಳು ಸಾನು. ಅವನನ್ನೇ ದೀರ್ಘವಾಗಿ ಅವಲೋಕಿಸಿದಳು. ಅವನ ಒರಟು ಕೆನ್ನೆ ಆರೋಗ್ಯಪೂರ್ಣ ಕೆಂಬಣ್ಣಕ್ಕೆ ತಿರುಗಿದ್ದವು. ಅವನ ಕಣ್ಣುಗಳೀಗ ನಕ್ಷತ್ರದ ಹೊಳಪನ್ನು ಎರವಲು ಪಡೆದಂತಿತ್ತು. ತಲೆಗೂದಲು ಅಸ್ತವ್ಯಸ್ತವಾಗಿ ಹಣೆಯ ಮೇಲೆ ಕೆದರಿತ್ತು. ಅವನು ಜವಾಬ್ದಾರಿಯುತ ಗೃಹಸ್ಥನಂತೆ ಕಾಣದೆ ಕಾಲೇಜಿಗೆ ಹೋಗುವ ಸ್ವಚ್ಛಂದ ಮನೋಭಾವದ ಸುಂದರ ಯುವಕನಂತೆ ಅವಳ ಕಣ್ಣಿಗೆ ಗೋಚರಿಸಿದ. ಈಗಲೂ ಮದುವೆ ಆಗೋಕೆ ರೆಡಿಯಾಗಿರೋ ನವ ಯುವಕನಂತೆ ಇದ್ದಾನೆ ತನ್ನವನು. ತನ್ನನ್ನೇ ಕಣ್ಣಲ್ಲಿ ತುಂಬಿಕೊಳ್ಳುತ್ತಿದ್ದವಳ ಬಳಿ ಏನ್ ಚಿನ್ನ ನನ್ನನ್ನ ಹಾಗೆ ನೋಡ್ತಾ ಇದ್ದೀಯಲ್ಲ? ಇದೇ ಮೊದಲ ಬಾರಿ ನನ್ನ ನೋಡ್ತಾ ಇದೀಯೇನೋ ಅನ್ನೋ ಹಾಗೆ ಎಂದು ಪ್ರಶ್ನಿಸಿದಾಗ ವೇದಾಂತ್ ನನ್ನ ಕಣ್ಣಿಗೇನೋ ನಿನ್ನ ಕಣ್ಣುಗಳಲ್ಲಿ ಕೋಟಿ ನಕ್ಷತ್ರಗಳ ಪುಂಜ ಮಿನುಗ್ತಾ ಇದೆ ಅನ್ನಿಸ್ತಾ ಇದೆ. ಅದಕ್ಕೇ ಇರ್ಬೇಕು ನಿನ್ನ ಕಣ್ಣುಗಳಿಗೆ ನನ್ನ ನೋಡಿದಾಗ ಹಾಗನಿಸಿದ್ದು. ನಿಜ ಹೇಳ್ತೀನಿ ವೇದಾಂತ್, ನಿನ್ನ ನೋಡಿದ್ರೆ ಈಗ್ಲೂ ಒಳ್ಳೆ ಮದುವೆ ಗಂಡಿನ ಹಾಗೆ ಇದ್ದೀಯಾ. ಅವಳ ಮಾತು ಕೇಳಿ ಅವನು ಜೋರಾಗಿ ನಕ್ಕ. ಅವಳಿಗೆ ಇರಿಸುಮುರುಸು ಉಂಟಾಗಿತ್ತು. ಹಾಗಾದ್ರೆ ಟ್ರೈ ಮಾಡ್ಲಾ ಎಂದವನು ಅವಳ ಕಿವಿಯತ್ತ ಬಾಗಿ ಕಿವಿಯ ಮೆದುವಿಗೆ ಮುತ್ತಿಡುತ್ತಾ ಪಿಸುದನಿಯಲ್ಲಿ ಪಿಸುಗುಟ್ಟಿದ. ಸಾನು, ಮದುವೆಗಲ್ಲ ಮೊದ್ಲ ರಾತ್ರಿಗೆ ರೆಡಿಯಾಗ್ತೀಯಾ? ಅವನ ಕಣ್ಣಲ್ಲಿ ಮಿಂಚುತ್ತಿದ್ದ ತುಂಟತನದ ಪ್ರಶ್ನೆಗೆ ಉತ್ತರಿಸಲಾಗದೆ ಲಜ್ಜೆಯಿಂದ ತಲೆ ತಗ್ಗಿಸಿದಳು ಸನ್ನಿಧಿ. ಸಾನುವಿನ ಕೈಗಳು ಸ್ವಚ್ಛ ಮಾಡಿದ ಅವನ ಒರಟು ಕೆನ್ನೆಗಳನ್ನು ಸವರುತ್ತಿತ್ತು. ಎರಡು ದಿನಗಳಿಂದಂತೂ ವೇದಾಂತ್ ತುಂಬಾ ಬ್ಯುಸಿಯಾಗಿದ್ದ. ಇವತ್ತು ರಾತ್ರಿ ಮನೆಗೆ ಬರುವಾಗಲೂ ಅವನ ಮುಖದಲ್ಲಿ ಎರಡು ದಿನಗಳ ಬೆಳೆಗಳು ಹಾಗೆಯೇ ಇದ್ದವು. ಆಗ ಅವನು ಮನೆಗೆ ಬರುವಾಗ ಮಕ್ಕಳು ಅವನಿಗಾಗಿ ಕಾಯುತ್ತಾ ಅಳುತ್ತಾ ಇದ್ದರೂ ಕೂಡ ಅವನು ಅಷ್ಟೇ ಫಾಸ್ಟಾಗಿ ತನಗೋಸ್ಕರ ಶೇವ್ ಮಾಡಿಕೊಂಡು ಬಂದಿದ್ದಾನೆಂದರಿವಾಗಿ ಮತ್ತೆ ಮತ್ತೆ ಅವಳ ಕೈಗಳು ಅವನ ಕೆನ್ನೆಯನ್ನು ಸವರಿದವು. ನೀನ್ಯಾವಾಗ್ಲೋ ಶೇವ್ ಮಾಡ್ಕೊಂಡಿದ್ದು, ನಂಗೆ ಗೊತ್ತೇ ಆಗ್ಲಿಲ್ಲ ವೇದಾಂತ್ನನ್ನು ಪ್ರಶ್ನಿಸಿದ್ದಳು ಸನ್ನಿಧಿ. ವೇದಾಂತ್ ಪ್ರೀತಿಯಿಂದ ಅವಳ ಕೆನ್ನೆ ಹಿಂಡಿದ್ದ. ಇಂದು ತುಂಬಾ ಬಳಲಿದ್ದ. ಆದರೂ ಇಂದು ಅವಳಿಗೋಸ್ಕರವೇ ಶೇವ್ ಮಾಡಿಕೊಂಡು ಬಂದಿದ್ದ. ಇವತ್ತು ರಾತ್ರಿ ಪೂರ್ತಿ ಬರ್ತ್ಡೇ ಬೇಬಿ ಜೊತೆ ಕಳೀಬೇಕು ಅಂತ ಬಂದ್ಮೇಲೆ ಈ ಚಿಗುರು ಕೈಗಳಿಗೆ ನೋವಾಗ್ಬಾರ್ದು ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಶೇವ್ ಮಾಡ್ಕೊಂಡ್ ಬಂದೆ. ಹೌದು, ಅವನಾಗ ಬಂದಾಗ ಬಾತ್ರೂಮ್ ಹೊಕ್ಕು ಮಕ್ಕಳು ಅಳುತ್ತಿದ್ದಾರೆಂದು ಬೇಗ ಸ್ನಾನ ಮುಗಿಸುವ ಉದ್ದೇಶದಿಂದ ಶವರ್ ತಿರುಗಿಸಿದ್ದ. ಆಗಲೇ ಅವನಿಗೆ ಅಂದೊಮ್ಮೆ ಮುದ್ದಿನ ಮಡದಿ ಹೇಳಿದ್ದು ಜ್ಞಾಪಕಕ್ಕೆ ಬಂದಿತ್ತು. ಕೆನ್ನೆಯ ಮೇಲೆ ಕೈಯಾಡಿಸಿಕೊಂಡ. ಕೆನ್ನೆಯ ಮೇಲೆ ಎರಡು ದಿನಗಳ ಬೆಳೆ ಚಿಗುರಿ ಕೈಗಳಿಗೆ ಒರಟಾಗಿ ಚುಚ್ಚಿ ನೋಯಿಸುತ್ತಿತ್ತು. ಸಾನುಗೆ ತನ್ನ ಮೀಸೆ ಕಂಡರೆ ಎಷ್ಟು ಅಭಿಮಾನವೋ ಗಡ್ಡ ಬೆಳೆಸಿದರೆ ಅಷ್ಟೇ ಆಗುತ್ತಿತ್ತು. ಈ ಮೀಸೆ ನಿನ್ನ ಪ್ಲಸ್ ಪಾಯಿಂಟ್ ವೇದಾಂತ್. ಯಾಕೆಂದ್ರೆ ನಿನ್ನ ಈ ಮುದ್ದು ಮುಖಕ್ಕೆ ಮೀಸೆ ಎಷ್ಟು ಶೋಭೆ ಕೊಡುತ್ತೋ, ಈ ಗಡ್ಡದಲ್ಲಿ ನೀನು ದೀಕ್ಷೆ ತಗೊಂಡ ಸನ್ಯಾಸಿ ಥರ ಕಾಣಿಸ್ತೀಯ. It really puts me off. ಈ ಗಡ್ಡ ನಿಜಕ್ಕೂ ನನ್ನ ಹಿಮ್ಮೆಟ್ಟಿಸುತ್ತೆ ಎಂದು ಹೇಳುತ್ತಿದ್ದಳು. ವೇದಾಂತ್ ಶೇವ್ ಮಾಡಿಕೊಳ್ಳದಿದ್ದರೆ ನಕ್ಕಾಗ ಅವನ ಕೆನ್ನೆಯಲ್ಲಿ ಮೂಡುತ್ತಿದ್ದ ಗುಳಿ ಕಾಣುತ್ತಿರಲಿಲ್ಲವಲ್ಲ, ಅದು ಅವಳಿಗೆ ಇಷ್ಟವಿಲ್ಲ. ಹಿಂದೊಮ್ಮೆ ಅದೊಂದು ರಾತ್ರಿ ಅವನು ಅವಳೊಂದಿಗೆ ಏಕಾಂತದಲ್ಲಿರುವ ಸಂದರ್ಭದಲ್ಲಿ ತನ್ನ ಗದ್ದವನ್ನು ಅವಳ ಕೆನ್ನೆಯ ಮೇಲೆ ಹಾಕಿ ಉಜ್ಜುತ್ತಾ ಸರಸವಾಡುತ್ತಾ ಇದ್ದಾಗ ಅವನ ಒರಟು ಬೆಳೆ ತಾಗಿ ಅವಳ ಕೆನ್ನೆ ಕೆಂಪಾಗಿದ್ದಾಗ ಅವಳು ತುಸು ನೋವಿನಿಂದ ಮುಖ ತಿರುಗಿಸಿಕೊಂಡಿದ್ದಳು. ತಕ್ಷಣವೇ ಅವನಿಗೆ ಅರ್ಥವಾಗಿತ್ತು. ಸಾರಿ ಚಿನ್ನ, ಇದು ನನ್ನ ಮುದ್ದುಮರಿಗೇನು ಮಾಡ್ತು ಎನ್ನುತ್ತಾ ತನ್ನ ಗಡ್ಡವನ್ನು ಸವರಿದವನು, ಥೂ ಗಂಡಸರಿಗೆ ಇದೊಂದು ಶಿಕ್ಷೆ ಗೊಣಗಿದರೆ ಅವಳು ನಗುತ್ತಾ, ನೋಡು ನನ್ನ ಕೆನ್ನೆ ಎಷ್ಟು ಕೆಂಪಗಾಗಿದೆ, ಉರಿತಾ ಇದೆ. ಈ ದಾಡಿ ಗಡ್ಡ ನೋಡಿದ್ರೆ ನಿನ್ಹತ್ರ ಬರೋಕೆ ಮೂಡೇ ಇರಲ್ಲಪ್ಪ ವೇದಾಂತ್. ಇನ್ಮುಂದೆ ನನ್ಹತ್ರ ಬರ್ಬೇಕಾದ್ರೆ ಇವೆರಡೂ ಇರ್ಬಾರ್ದು ಎಂದೊಡನೆ ಅವನು ಗಾಬರಿಯಾಗಿ, ಅಯ್ಯಯ್ಯೋ ಅದಕ್ಕಿಂತ ದೊಡ್ಡ ಶಿಕ್ಷೆ ಇದು. ಇನ್ಮುಂದೆ ಅಂತಹ ತಪ್ಪು ಮಾಡಲ್ಲ ಚಿನ್ನ ಎಂದು ಹೆದರಿದವನಂತೆ ನಟಿಸಿ ಪ್ರತಿದಿನ ಬೆಳಗ್ಗೆ ತಪ್ಪದೆ ಶೇವ್ ಮಾಡಿಕೊಂಡು ಬರುತ್ತಿದ್ದ. ಸ್ವಚ್ಛ ಮಾಡಿದ. ವೇದಾಂತ್ನ ಸ್ವಚ್ಛ ಮಾಡಿದ ಒರಟು ಕೆನ್ನೆಯನ್ನು ಸವರುವುದು ಎಂದರೆ ಸಾನುಗೆ ತುಂಬಾ ಇಷ್ಟ. ಅವಳ ಮುದ್ದಾದ ಚಿಗುರು ಬೆರಳುಗಳು ತನ್ನ ಕೆನ್ನೆಯ ಮೇಲೆ ಓಡಾಡುತ್ತಿದ್ದರೆ ಮನಸ್ಸಿಗೆ ಮುದ ನೀಡುತ್ತಿತ್ತು ವೇದಾಂತ್ಗೆ. ಅವನಿಗೂ ಏನೋ ವಿಚಿತ್ರವಾದ ತೃಪ್ತಿ. ಈಗ ಈ ಕೆನ್ನೆಗಳು ಅವಳ ಬೆರಳುಗಳ ಸ್ಪರ್ಶ ಪಡೆದು ಯುಗಗಳಾದಂತೆನಿಸಿತ್ತು. ಸಂಸಾರ ತಾಪತ್ರಯದಿಂದಾಗಿ ಅವರಿಬ್ಬರಿಗೂ ತಮ್ಮಿಬ್ಬರ ಏಕಾಂತಕ್ಕೆ ಸಮಯ ಹೊಂದಿಸಲೇ ಕಷ್ಟವಾಗುತ್ತಿತ್ತು. ಇಂದು ಅದಕ್ಕಾಗಿಯೇ ಶೇವ್ ಮಾಡಿಕೊಂಡು ಬಂದಿದ್ದ ವೇದಾಂತ್. ಅವನ ಕೆನ್ನೆಯ ಮೇಲೆ ಮೃದುವಾಗಿ ಕೈಯಾಡಿಸುತ್ತಾ ಕೇಳಿದಳು ಸನ್ನಿಧಿ, ವೇದಾಂತ್, ಎಲ್ಲರಿಗೂ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳೇ ಸಿಗುವುದು. ನಿಂಗೆ ಮಾತ್ರ ಆ ದೇವರು ಜಾಸ್ತಿ ಹೊತ್ತು ಕೊಡ್ತಾನೋ ಗೊತ್ತಿಲ್ಲ. ಯಾಕೆಂದ್ರೆ ನೀನು ಒಂದ್ಕಡೆ ತಂದೆ ತಾಯಿಯ ಬೇಕು ಬೇಡಗಳು. ಇನ್ನೊಂದ್ಕಡೆ ನನ್ನ ಮಕ್ಕಳ ಯೋಗಕ್ಷೇಮ. ಮತ್ತೊಂದ್ಕಡೆ ನಮ್ಮ ಅಪ್ಪ ಅಮ್ಮನ ಆರೋಗ್ಯ ವಿಚಾರಿಸಿ ಅವರಿಗೆ ಬೇಕು ಬೇಕಾದ ಸಾಮಾನುಗಳನ್ನ ತೆಕ್ಕೊಡ್ತೀಯ, ನೋಡ್ಕೋತೀಯ. ಮತ್ತೆ ನಿನ್ನ ಮಾವನ ಇಬ್ರ ಬಿಸಿನೆಸ್ಸು. ಎಲ್ಲಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀಯ. ಅದ್ರಲ್ಲೂ ಎಲ್ಲರ ಮನಸ್ಸು ಅರಿತು ಅತ್ಯಂತ ಸೂಕ್ಷ್ಮ ವಿಚಾರಗಳನ್ನ ನೆನಪಲ್ಲಿಟ್ಕೊಂಡು ಎಲ್ಲವನ್ನೂ ನಿಭಾಯಿಸ್ತೀಯ. ನೀನು ಅಷ್ಟೊಂದು ಸಮಯ ಎಲ್ಲಿಂದ ಹೊಂದಿಸ್ಕೋತೀಯೋ ನಂಗೂ ಸ್ವಲ್ಪ ಹೇಳ್ಕೊಡು ಅವನ ಬಳಿ ಕೇಳಿದಾಗ, it is very simple darling. ನಾನು ಎದ್ದ ತಕ್ಷಣ ನನ್ನ ನಲ್ಮೆಯ ನಲ್ಲೆಯ ನಗುಮುಖ ನೋಡ್ತೀನಿ. ಕಣ್ಣು ತಂಪಾಗುತ್ತೆ. ಮಡದಿಯ ಮಾತುಗಳು ಕಿವಿಯನ್ನ ಇಂಪು ಮಾಡುತ್ತೆ. ಬಳಿಕ ನನ್ನ ಮುದ್ದು ಮಕ್ಕಳ ಮುಗ್ಧ ಮುಖವನ್ನ ನೋಡ್ತೀನಿ. ಅದು ನನ್ನಲ್ಲಿ ಜೀವನೋತ್ಸಾಹವನ್ನ ತುಂಬುತ್ತೆ. ಬಳಿಕ ಅಪ್ಪ ಅಮ್ಮನ ಆಶೀರ್ವಾದ ಹಿತವಚನಗಳನ್ನ ಕೇಳ್ತೀನಿ.
ಅವರ ಸಲಹೆ ಸೂಚನೆಗಳು ನಂಗೆ ಕೆಲ್ಸ ಮಾಡೋಕೆ ಪ್ರೇರಣೆ ನೀಡುತ್ತೆ. ವೇದಾಂತ್ ಅವಳನ್ನು ನೋಡುತ್ತಿರುವಂತೆಯೇ ಪಕ್ಕನೆ ಎದ್ದವಳು ಅವನ ಪಾದಗಳ ಬಳಿ ಬಾಗಿದಾಗ ವೇದಾಂತ್ಗೆ ಅರಿವಾಯಿತು. ಅವನು ತನ್ನ ಕಾಲು ದೂರ ಸರಿಸಿದ. ಸಾನು, ಇದೇನ್ ಮಾಡ್ತಾ ಇದೀಯಾ? ಅವನು ಬಿಡುತ್ತಿಲ್ಲ, ಅವಳು ಕೇಳುತ್ತಿಲ್ಲ. ಸಮಯ ಸಾಧಿಸಿ ಅವನ ವಿರೋಧದ ನಡುವೆಯೂ ಸನ್ನಿಧಿ ಅವನ ಪಾದಗಳಿಗೆ ತನ್ನ ಶಿರವಿಟ್ಟು ನಮಸ್ಕರಿಸಿದ್ದಳು. ಅವಳೇನು ಮಾಡುತ್ತಾಳೆಂದು ಅವನಿಗೆ ಅರಿವಾದರೂ ಅವಳನ್ನು ತಡೆಯಲಾಗಲಿಲ್ಲವಲ್ಲ, ಬೇಸರವಾಯಿತು. ತಕ್ಷಣವೇ ಅವಳ ಭುಜವನ್ನು ತನ್ನೆರಡೂ ಕೈಗಳಲ್ಲಿ ಹಿಡಿದು ಮೇಲಕ್ಕೆತ್ತಿ ತನ್ನ ಎದೆಗೆ ಒರಗಿಸಿಕೊಂಡ ವೇದಾಂತ್, ಸಾನು, ನಿನ್ನ ಜಾಗ ಅಲ್ಲಲ್ಲ, ಇಲ್ಲಿ. ಎಂದು ತನ್ನ ಎದೆಯತ್ತ ತೋರಿಸಿಕೊಂಡು ಅವಳನ್ನು ಬಿಗಿದಪ್ಪಿಕೊಂಡಿದ್ದ ವೇದಾಂತ್. ನೀನಂತೂ ತುಂಬಾ ಜಾಣೆ. ನನ್ನ ಹೊಗಳಿ ಅಟ್ಟಕ್ಕೇರಿಸಿ ಕೊನೆಗೂ ಜಾಣತನದಿಂದಲೇ ನಿನ್ನ ಕೆಲಸ ಸಾಧಿಸಿಯೇ ಬಿಟ್ಟೆ ಅಲ್ವಾ? ನೀನಾಗ ಕೇಳಿರೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡು. ನಿನ್ಹತ್ರದಿಂದ್ಲೇ ನಾನು ಬುದ್ಧಿವಂತಿಕೆಯನ್ನ ಎರವಲು ಪಡ್ಕೊಂಡಿದೀನಿ ವೇದಾಂತ್ ಹೇಳಿದಾಗ, ಆಯ್ತು, ಈಗ ಇಬ್ರೂ ಒಬ್ಬರನ್ನೊಬ್ಬರ ಹೊಗಳ್ತಾ ಕೂರೋದಾ ಅಥವಾ ನಿದ್ದೆ ಮಾಡೋದಾ? ವೇದಾಂತ್, ಈಗಾಗ್ಲೇ ತುಂಬಾ ಲೇಟಾಯ್ತು. ಒಂದ್ವೇಳೆ ಮಕ್ಕಳು ಎದ್ರೆ ಈ ರಾತ್ರಿ ಶಿವರಾತ್ರೀನೇ ಎಂದು ಹೇಳಿದಾಗ ಅವಳು ಬಾಯಿ ಮುಚ್ಚುವ ಮೊದಲೇ ವೇದಾಂತ್ ಅವಳನ್ನು ತನ್ನ ಬಲಿಷ್ಠವಾದ ತೋಳುಗಳಲ್ಲಿ ಅನಾಮತ್ತಾಗಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಅವನ ತುಟಿಗಳು ಆವೇಗದಿಂದ ಅವಳ ಮುಖದ ಮೇಲೆ ದಾಳಿ ಮಾಡಲಾರಂಭಿಸಿದಾಗ ಸನ್ನಿಧಿಯ ಕೈಗಳು ಅವನನ್ನು ಬಿಗಿದಪ್ಪಿಕೊಂಡಿದ್ದವು. ನಿಧಾನವಾಗಿ ಅವನ ತುಟಿಗಳು ಕೆಳಗೆ ಸರಿದವು. ಅವಳ ಕತ್ತಿನ ತುಂಬ ಓಡಾಡಿದವು. ಬಳಿಕ ಅವಳ ಮುದ್ದಾದ ಪುಟ್ಟ ನಾಭಿಯ ಮೇಲೆ ಮುತ್ತಿಟ್ಟ ವೇದಾಂತ್ ಅವಳು ಕಚಗುಳಿ ಇಟ್ಟಂತಾಗಿ ಕಿಲಕಿಲನೆ ನಕ್ಕಾಗ ತನ್ನ ತುಟಿಗಳಿಂದಲೇ ಮತ್ತೆ ಮತ್ತೆ ಅವಳ ನಾಭಿಯನ್ನು ಮುದ್ದಿಸಿದ್ದ ವೇದಾಂತ್. ಇಬ್ಬರಿಗೂ ಸಮಯದ ಪರಿವೆಯೇ ಇರಲಿಲ್ಲ. ಒಲವಿನ ರಸದೌತಣ ಸವಿಯುತ್ತಾ ತನ್ಮಯತೆಯಿಂದ ಅವನ ಆಸೆಗಳಿಗೆ ತುಂಬು ಮನದಿಂದ ತನ್ನನ್ನು ತಾನು ಸಮರ್ಪಿಸಿಕೊಂಡಿದ್ದಳು ಸನ್ನಿಧಿ. ಅವಳ ಒಲವಿನ ಸುಖ ಉಂಡು ಅವನು ಸಂತೃಪ್ತನಾಗಿದ್ದ. ತನ್ನಲ್ಲಿ ಐಕ್ಯವಾದವಳನ್ನು ಮತ್ತೂ ಬಿಗಿಯಾಗಿ ಬಂಧಿಸಿ ಹಿಡಿದುಕೊಂಡಿದ್ದ ವೇದಾಂತ್. ಸಮಯ ಯಾರ ಪರಿವೆಗೂ ಸಿಗದೆ ಜಾರುತ್ತಿತ್ತು. ನಿಶೆ ಕಳೆದು ಉಷೆ ಮೇಲೇರಿ ಬರತೊಡಗಿದಾಗ ವೇದಾಂತ್ ಅವಳನ್ನು ಪ್ರಶ್ನಿಸಿದ್ದ. ಸುಸ್ತಾಯ್ತಾ ಚಿನ್ನ, ಮಲ್ಕೋ, ಬೆಳಗ್ಗೆ ಲೇಟಾಗಿ ಎದ್ರೆ ಸಾಕು. ಉಹುಂ, ಹಾಗೇನೂ ಇಲ್ಲ ವೇದಾಂತ್ ಎಂದಾಗ ಅವನು ಕಣ್ಮುಚ್ಚಿ ಮಲಗಿದ್ದ. ಆದರೆ ಸನ್ನಿಧಿಗೆ ಇಂದು ಏನೋ ಬೇಕಾಗಿತ್ತು. ಎಂದೂ ಏನನ್ನೂ ಕೇಳದವಳು ಇಂದು ಅವನ ಬಳಿ ಕೇಳಿಯೇ ಬಿಟ್ಟಿದ್ದಳು. ವೇದಾಂತ್, ನೀನಿವತ್ತು ನನ್ನ ಒಂದು ಆಸೆ ಈಡೇರಿಸ್ತೀಯಾ? ಖಂಡಿತ ಚಿನ್ನ, ನಿನ್ನ ಪ್ರತಿಯೊಂದು ಆಸೆಗಳನ್ನ ಈಡೇರಿಸೋದು ನನ್ನ ಆದ್ಯ ಕರ್ತವ್ಯ ಅನ್ಕೊಂಡಿರೋ ನಾನು. ಅದೂ ಇವತ್ತು ನಿನ್ನ ಬರ್ತ್ಡೇ ದಿನ ನೀನು ಕೇಳಿದ್ಮೇಲೂ ಇಲ್ಲ ಅಂತೀನಾ? ಖಂಡಿತ. ಅದೇನು ಅಂತ ಹೇಳು. ಎಂದೂ ಏನನ್ನೂ ಬಾಯಿ ಬಿಟ್ಟು ಕೇಳದವಳು ಇಂದು ತನ್ನ ಬಳಿ ಏನು ಕೇಳಬಹುದು ಎಂದು ಕುತೂಹಲದಿಂದಲೇ ಅವಳ ಮುಖವನ್ನು ನೋಡುತ್ತಿದ್ದ ವೇದಾಂತ್. ಅವಳು ಬಾಯಿಬಿಟ್ಟು ಏನೂ ಹೇಳಲಿಲ್ಲ, ಕೇಳಲಿಲ್ಲ. ಅವಳ ಮುಖದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಸನ್ನಿಧಿ ಅವನಿಗೆ ಕಚಗುಳಿ ಇಟ್ಟಾಗ ಅವನು ನಕ್ಕಿದ್ದ. ನಕ್ಕವನ ಕೆನ್ನೆಯಲ್ಲಿ ಗುಳಿ ಮೂಡಿದಾಗ.
ಸನ್ನಿಧಿ ಅವನ ಸುಂದರವಾದ ಮುಖವನ್ನು ಸಂತೃಪ್ತಿಯಿಂದ ನೋಡುತ್ತಾ ಅವನ ಕೆನ್ನೆಯತ್ತ ಬಾಗಿ ಆ ಗುಳಿಗೆ ಅಲ್ಲಿಗೆ ಮುತ್ತಿಟ್ಟಿದ್ದಳು. ಬಳಿಕ ಅವಳ ನಾಲಿಗೆ ಆ ಗುಳಿಯನ್ನ ಸವರಿತು. Vedant, I am so happy today. ಈ ವರ್ಷದ ನನ್ನ ಬರ್ತ್ಡೇ ಎಷ್ಟು ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂದ್ರೆ ಜೀವಮಾನದಲ್ಲೇ ಯಾವತ್ತೂ ಇಷ್ಟು ಸಂತೋಷವಾಗಿ ಸೆಲೆಬ್ರೇಟ್ ಮಾಡಿರ್ಲಿಲ್ಲ. ಇನ್ನು ಮುಂದೂ ಇರಲ್ಲ ಅನ್ಕೊಂಡಿದೀನಿ. ಅವಳ ಮುಖದಲ್ಲಿ ಕಂಡ ಸಂತೃಪ್ತಿಯಿಂದ ವೇದಾಂತ್ ಸಂಪ್ರೀತನಾಗಿದ್ದ. ಬಹುಶಃ ಮಕ್ಕಳಿಬ್ಬರಿಗೂ ತಮ್ಮ ತಂದೆ ತಾಯಿ ಮಲಗುವಾಗ ಲೇಟಾಗಿದೆ ಎಂದು ಅರ್ಥವಾಗಿತ್ತೇನೋ ಅಂದು ಮಕ್ಕಳು ಒಳ್ಳೆಯ ಸುಖ ನಿದ್ದೆಯಲ್ಲಿದ್ದರು. ಮೊದಲು ಎಚ್ಚರವಾದ್ದು ಚಿಂಟುಗೆ. ಯಾವಾಗಲೂ ಅವನು ಕಣ್ಬಿಟ್ಟು ನೋಡುವಾಗ ತಂದೆಯಾಗಲಿ ತಾಯಿಯಾಗಲಿ ಅವನ ಪಕ್ಕದಲ್ಲಿ ಇರುತ್ತಿರಲಿಲ್ಲ. ಜೋರಾಗಿ ಅತ್ತು ತಾನು ಎದ್ದಿರುವುದರ ಸೂಚನೆ ಕೊಡುತ್ತಿದ್ದ. ಆದರೆ ಇಂದು ಎದ್ದ ಚಿಂಟು ಬೆಡ್ ಮೇಲೆ ಮಲಗಿ ಸುಖ ನಿದ್ದೆಯಲ್ಲಿದ್ದ ತನ್ನ ತಂದೆಯ ಮುಖವನ್ನು ತನ್ನ ಪುಟ್ಟ ಬೆರಳುಗಳಿಂದ ತಟ್ಟುತ್ತಾ ಎಬ್ಬಿಸಲು ನೋಡುತ್ತಿದ್ದ. ಮುದ್ದಾದ ಕೈಗಳು ತನ್ನ ಕೆನ್ನೆಯನ್ನು ಸ್ಪರ್ಶಿಸಿದಾಗ ವೇದಾಂತ್ ಕಣ್ಣು ಬಿಟ್ಟಿದ್ದ. ಅಷ್ಟರಲ್ಲಿ ಚಿಂಟು ಬಾಗಿ ತಂದೆ ಕೆನ್ನೆಗೆ ಮುತ್ತಿಟ್ಟ. ಗುಡ್ ಮಾರ್ನಿಂಗ್ ಚಿಂಟು. ಅರೆರೆ, ನಮ್ಮ ಚಿಂಟುಗೆ ಇವತ್ತು ಬೆಳಗ್ಗೆ ಬೇಗನೆ ಎಚ್ಚರವಾಗಿಬಿಟ್ಟಿದೆಯಲ್ಲ. ನಮ್ಮ ಚಿಂಟು ದೊಡ್ಡವನಾಗಿ ಬಿಟ್ಟಿದ್ದಾನೆ ಡ್ಯಾಡಿನ ಎಬ್ಬಿಸುವಷ್ಟು. ಇಲ್ಬಾ ಕಂದ, ನಿಂಗೂ ಸ್ವೀಟ್ ಪಪ್ಪಿ ಕೊಡ್ತೀನಿ ಎಂದಾಗ ಸಾನುವಿಗೆ ಎಚ್ಚರವಾಗಿ ಅವಳು ಎದ್ದು ನೋಡಲು. ತಾನು ಹಿಂದಿನ ದಿನ ರಾತ್ರಿ ಪತಿಯ ಮೈಮೇಲೆ ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದೇನೆ. ಮತ್ತೀಗ ಚಿಂಟು ಎಚ್ಚರವಾಗಿ ಅದೇ ಸ್ಥಿತಿಯಲ್ಲಿ ತನ್ನನ್ನು ನೋಡಿದ್ದು ಅವಳಿಗೆ ತುಂಬಾ ನಾಚಿಕೆಯಾಗಿ ಅವಳ ಮುಖ ಉದಯಿಸುವ ಸೂರ್ಯನ ಬಣ್ಣವನ್ನು ಎರವಲು ಪಡೆದಂತಾಗಿತ್ತು. ಗುಡ್ ಮಾರ್ನಿಂಗ್ ಡಿಯರ್ ಎನ್ನುತ್ತಾ ಅವಳ ಕೆನ್ನೆಗೆ ಮುತ್ತಿಟ್ಟ Vedant. Good morning sweetheart ಹೇಳಿದಳು ಸನ್ನಿಧಿ. ಅವಳಿಂದ ಸ್ವೀಟ್ ಕಿಸ್ ಪಡೆದು ಅವಳನ್ನು ಬಿಡುಗಡೆಗೊಳಿಸಿದ್ದ ವೇದಾಂತ್. ಚಿಂಟುಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಅವನು ಪಿಳಿಪಿಳಿ ಕಣ್ಣು ಬಿಟ್ಟು ತಂದೆ ತಾಯಿಗೆ ಮಾಡುತ್ತಿರುವುದನ್ನು ನೋಡುತ್ತಿದ್ದ. ಚಿನ್ನು ಎದ್ದಿದ್ದು ಯಾರಿಗೂ ಗೊತ್ತೇ ಆಗಿರಲಿಲ್ಲ. ಓ, ಇವಳು ನಮ್ಮನ್ನ ನೋಡ್ತಾ ಇದ್ಲಾ, ಗೊತ್ತೇ ಆಗ್ಲಿಲ್ಲ ಎಂದಳು ಸನ್ನಿಧಿ. ಗುಡ್ ಮಾರ್ನಿಂಗ್ ಚಿನ್ನು ಬೇಬಿ, ಬಾ ಕಂದ ಎಂದು ವೇದಾಂತ್ ಅವಳನ್ನು ತನ್ನ ಬಳಿಗೆ ಕರೆದ. ತನ್ನ ಪುಟ್ಟ ಕಣ್ಣುಗಳನ್ನು ಅರಳಿಸುತ್ತಾ ಬಂದವಳು ಅವನ ಎರಡು ಕೆನ್ನೆಗೂ ಮುತ್ತಿಟ್ಟು ತಾಯಿಯ ಕೆನ್ನೆಗೂ ಮುತ್ತಿಟ್ಟಿದ್ದಳು. ವೇದಾಂತ್ ಮಕ್ಕಳಿಬ್ಬರನ್ನು ಮುದ್ದಿಸಿದಾಗ ಅವರು ಸ್ಪರ್ಧೆಗೆ ಬಿದ್ದವರಂತೆ ಅವನ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟಿದ್ದರು. ಆ ಮುದ್ದಾದ ಬೆಣ್ಣೆಯ ಮುದ್ದೆಯಷ್ಟೇ ಮೃದುವಾದ ಮಕ್ಕಳನ್ನು ಎಷ್ಟು ಮುದ್ದು ಮಾಡಿದರೂ ಕಡಿಮೆ ಎನಿಸುತ್ತಿತ್ತು ವೇದಾಂತ್ಗೆ. ಮಕ್ಕಳಿಬ್ಬರಿಗೂ ಬೆಳಗ್ಗೆ ತಂದೆ ಸಿಗುವುದೇ ಅಪರೂಪ. ಇಂದು ಸಿಕ್ಕಿದ್ದು ತುಂಬಾ ಸಂತೋಷವಾಗಿತ್ತು. ಮಕ್ಕಳಿಬ್ಬರೂ ತಂದೆಯೊಂದಿಗೆ ಆಟವಾಡತೊಡಗಿದರು. ಆ ಮುದ್ದು ಮಕ್ಕಳ ಕಣ್ಣುಗಳಲ್ಲಿ ಕಾಣುವ ಸಂತೋಷಕ್ಕೆ ಸಾಟಿ ಬೇರೇನೂ ಇಲ್ಲ ಎನಿಸಿತು ವೇದಾಂತ್ಗೆ. ದಿನದಲ್ಲಿ ಸ್ವಲ್ಪ ಹೊತ್ತಾದರೂ ಮಕ್ಕಳೊಂದಿಗೆ ಆಡುತ್ತಾ ಅವರನ್ನು ಸಂತೋಷಪಡಿಸುತ್ತಾ ತಾನೂ ಅವರೊಂದಿಗೆ ಅವರ ಖುಷಿಯಲ್ಲಿ ಪಾಲುದಾರನಾಗಬೇಕೆಂದು ನಿರ್ಧಾರಕ್ಕೆ ಬಂದಿದ್ದ ವೇದಾಂತ್. ಆ ಮುದ್ದು ಮಕ್ಕಳೊಂದಿಗೆ ಆಡುತ್ತಿದ್ದರೆ ಸಮಯ ಕಳೆದುದೇ ಗೊತ್ತಾಗುತ್ತಿರಲಿಲ್ಲ. ಇಂದು ಜಯರಾಮ್ ಅವರಿಗೆ ಆಪರೇಷನ್ ಇತ್ತಲ್ಲ, ವೇದಾಂತ್ ಹಾಸ್ಪಿಟಲ್ಗೆ ಹೋಗಲೇಬೇಕಾಗಿತ್ತು. ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿ.